ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ಕಾರ್ಯನಿರ್ವಹಣೆ ನಿರತ ಕಾರ್ಯನಿರತ ಪತ್ರಿಕಾ ಸಂಘ ಅಧ್ಯಕ್ಷರಾಗಿ Ballari ಜಿಲ್ಲೆಯಿಂದ ನಮ್ಮ ಸೋದರರಾದಂತ ವೀರಭದ್ರ ಗೌಡರಿಗೆ ಅಧ್ಯಕ್ಷರಾಗಿದ್ದಾರೆ.
ನಿರತ ಕಾರ್ಯನಿರತ.
ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಪಾರ್ಟಿ ಸಲುವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಸುವರ್ಣ ಚಾನೆಲ್ ನಮ್ಮ ಕಾರ್ಯದರ್ಶಿಗಳಾಗಿ ನಮ್ಮ ನರಸಿಂಹಮೂರ್ತಿಯವರು ಅವರು ಕಾರ್ಯದರ್ಶಿಗಳಾಗಿ ನೇಮಕ ಆಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಹಿರಿಯರು ಪತ್ರಕರ್ತರು ಗುರುಶಾಂತಪ್ಪಣ್ಣವರು ಅವರು ಉಪಾಧ್ಯಕ್ಷರಾಗಿದ್ದಾರೆ. ಪಾರ್ಟಿ ಕಡೆಯಿಂದ ನನ್ನ ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಪತ್ರಿಕಾ ರಂಗ ಮತ್ತು ಕಾರ್ಯಾಂಗ ಮತ್ತು ನ್ಯಾಯಾಂಗ ಬಹಳ ಪ್ರಮುಖವಾದಂತಹ ಜವಾಬ್ದಾರಿ ಇರುವಂತಹ ಈ ಹುದ್ದೆಗೆ ಇವರು ಪತ್ರಿಕಾ ಅಂಗದಿಂದ ಆಯ್ಕೆ ಆಗಿದ್ದಾರೆ. ನಮ್ಮ ಎಲ್ಲಾ ರೀತಿಯಲ್ಲೂ ಕೂಡ ಅವ್ರು ಮುಂಚೆಯಿಂದ ಕೂಡ ಪಾರ್ಟಿಗೆ ಮತ್ತು ನನ್ನ ವೈಯಕ್ತಿಕವಾಗಿ ಜೊತೆಲಿ ಎಲ್ಲಾ ರಾಜಕಾರಣಿಗಳ ಜೊತೆ ಸಂಬಂಧಗಳಿದ್ರು ಕೂಡ ಅವ್ರು ಎಲ್ಲಾ ಎಲ್ಲಾ ರಾಜಕಾರಣಿಗಳು ಕೂಡ ಒಳ್ಳೆ ಸಲಹೆಗಳನ್ನು ಕೊಟ್ಕೊಂತ ಬಂದಿದ್ದಾರೆ. ಇವರ ಅಭಿವೃದ್ಧಿ ವಿಚಾರ ಬಂದಂತ ಟೈಮಲ್ಲಿ ಎಲ್ಲಾ ವಿಚಾರಗಳಲ್ಲಿ ಕೂಡ ಅವರು ಸಲಹೆಗಳು ಕೊಟ್ಕೊಂತ ಬಂದಿದ್ದಾರೆ. ಇನ್ನ ಅವರು ಎಲ್ಲಾ ರೀತಿಯಲ್ಲಿ ಕೂಡ ಭಗವಂತ ಅವ್ರ ಶಕ್ತಿ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.